ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸೌಮ್ಯ, ಆಯುರ್ವೇದ ವೈದ್ಯೆ, ಉಡುಪಿಯಿಂದ ಮಾತಾಡ್ತಿದ್ದೀನಿ. ಇವತ್ತಿನ ಟಾಪಿಕ್ ತಮ್ಮನೇಲಿ ನೀವು ಆಲ್ರೆಡಿ ನೋಡಿರ್ತೀರ. Beach walk ಅಂದ್ರೆ ಸಮುದ್ರ ತೀರದಲ್ಲಿ ವಾಕಿಂಗ್ ಮಾಡೋದ್ರಿಂದ ಏನೇನ್ ಹೆಲ್ತ್ ಬೆನಿಫಿಟ್ಸ್ ಆಗುತ್ತೆ ಅನ್ನೋದನ್ನ ಇವತ್ತು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀನಿ. ಮನುಷ್ಯನ ದೇಹ ಮತ್ತು ಪ್ರಕೃತಿಯ ನಡುವೆ ಒಂದು ಅವಿನಾಭಾವ ಸಂಬಂಧವಿದೆ. ಇದು ಹೆಚ್ಚಿನವರಿಗೆ ಗೊತ್ತಿಲ್ಲ. ಪ್ರಕೃತಿಯಲ್ಲಿರುವ ಐದು ಅಂಶಗಳಾದ ಪೃಥ್ವಿ, ಅಪ್, ತೇಜ, ವಾಯು, ಆಕಾಶ, ಈ ಐದರ ಅಂಶದಿಂದ ಒಂದು ಜೀವಿ ಈ ಪ್ರಕೃತಿಯಲ್ಲಿ ಹುಟ್ಟುತ್ತೆ, ಜೀವಿಸುತ್ತೆ ಮತ್ತೆ ಸಾಯುತ್ತೆ. ಇದನ್ನೇ ಸೃಷ್ಟಿ, ಸ್ಥಿತಿ, ಲಯ, ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ಹೇಳಿ ಸಿಂಬಾಲಿಕ್ ಆಗಿ ಹೇಳಿರುವಂತದ್ದು. ಈ ಕಣ್ಣಿಗೆ ಕಾಣದಿರುವಂತ ಅಂಶ ಅಂದ್ರೆ ಪ್ರಕೃತಿಯ ಈ ಒಂದು ಅಂಶವನ್ನ ದೇವರು ಅಂತಾನೂ ಕರಿಬಹುದು. ಈ ಒಂದು ಅಂಶದಿಂದಲೇ ಈ ಪ್ರಕೃತಿಯಲ್ಲಿ ಪ್ರತಿಯೊಂದು ಜೀವಿ, ಪ್ರಾಣಿ, ಪಕ್ಷಿಗಳು, ಗಿಡ ಮರಗಳು ಹುಟ್ಟುತ್ತವೆ. ಈ ಪ್ರಕೃತಿಯಲ್ಲಿ ಔಷಧೀಯ ಗುಣಗಳು ಇವೆ, ಅದೇ ರೀತಿ ವಿಷ ಜಂತುಗಳು ಕೂಡ ಇವೆ. ಸೊ ಈ ಔಷಧೀಯ ಗಿಡಗಳಿಗೆ ಔಷಧಿಯನ್ನು ಕೊಟ್ಟಿರುವಂತದ್ದು ಕೂಡ ಈ ಪ್ರಕೃತಿ. ಅದೇ ರೀತಿ ವಿಷ ಜಂತುಗಳಿಗೆ ವಿಷ ಕೊಟ್ಟಿರುವುದು ಕೂಡ ಈ ಪ್ರಕೃತಿನೇ ಆಗಿರುತ್ತದೆ. ಹಾಗಾಗಿ ಈ ಪ್ರಕೃತಿಯಲ್ಲಿ ಔಷಧೀಯ ಗುಣವೂ ಇದೆ, ವಿಷದ ಅಂಶ ಕೂಡ ಇದೆ. ವಿಷವನ್ನು ನೋಡಿದಾಗ ನಮ್ಗೆ ತಿಳಿದು ಬರುವಂತ ಒಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಈ ಪ್ರಕೃತಿಗೆ ಕಾಯಿಲೆಯನ್ನು ವಾಸಿ ಮಾಡುವಂತ ಶಕ್ತಿ ಇದೆ ಎಂದು. ಹಾಗಾಗಿ ಯಾರು ನೇಚರ್ ಜೊತೆ ಕನೆಕ್ಟೆಡ್ ಆಗಿರ್ತಾರೆ ಅಥವಾ ಈ ನೇಚರ್ ಅಲ್ಲಿ ಕೆಲಸ ಮಾಡಿಕೊಂಡಿರ್ತಾರೆ, ಅವರಿಗೆ ನಾವು ಕಾಯಿಲೆಯ ಪ್ರಮಾಣ ಕಡಿಮೆ ಇರುವುದನ್ನು ಕಾಣಬಹುದು. ಇವಾಗ Beach Walk ಯಾವ ರೀತಿ ನಮ್ಗೆ ಆರೋಗ್ಯವನ್ನು ವೃದ್ಧಿ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ನೋಡೋದಾದ್ರೆ, ಪ್ರಕೃತಿಯಲ್ಲಿರುವ ಈ ಐದು ಅಂಶ ಅಂದ್ರೆ ಪೃಥ್ವಿ, ಅಪ್, ತೇಜ, ವಾಯು, ಆಕಾಶ, ಇದು ಒಟ್ಟಿಗೆ ಸಿಗೋದು ನಮ್ಗೆ ಸಮುದ್ರ ತೀರದಲ್ಲಿ. ಸೊ ಯಾರು ಸಮುದ್ರ ತೀರದಲ್ಲಿ ಒಂದು ಅರ್ಧ ಗಂಟೆಯಷ್ಟು ಸಮಯ ಬರಿಗಾಲಿನಲ್ಲಿ ವಾಕಿಂಗ್ ಮಾಡೋದರಿಂದ ಈ ಐದು ಅಂಶವನ್ನ ದೇಹಕ್ಕೆ ಸೇರಿಸ್ಕೊಳ್ಬಹುದು. ಕ್ರಮೇಣ ಈ Beach Walk ಅನ್ನ ಅಭ್ಯಾಸ ಮಾಡಿಕೊಂಡು ಬಂದ್ರೆ ಅವರ ದೇಹದಲ್ಲಿ ದೋಷಗಳು ಮತ್ತು ಕಾಯಿಲೆಗಳು ಕಡಿಮೆ ಆಗುವುದನ್ನು ಕಾಣಬಹುದು. ನಾನೊಬ್ಬ ಆಯುರ್ವೇದ ವೈದ್ಯೆಯಾಗಿ ಈ ಮುಖಾಂತರ ತಿಳಿಸ್ತೇನೆಂದರೆ, ಯಾರಿಗೆಲ್ಲ Beach Walk ಮಾಡೋದಕ್ಕೆ ಅನುಕೂಲ ಇದೆ ಅಥವಾ ಸಾಧ್ಯತೆ ಇದೆ, ಅವರು ಖಂಡಿತ ಇದನ್ನ ಅಭ್ಯಾಸ ಮಾಡ್ಕೋಬಹುದು. ಆ ಮುಖಾಂತರ ಅವರ ಆರೋಗ್ಯವನ್ನ ವೃದ್ಧಿಸ್ಕೋಬಹುದು ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.